ನಮಸ್ಕಾರ. ಇವತ್ತು ಕೆಲವೊಂದು ವಿಚಾರಗಳ ಬಗ್ಗೆ, ಈ ನಿನ್ನೆ ಮೊನ್ನೆ ನಡೆದ ಚುನಾವಣೆ ಬಗ್ಗೆ ಸ್ವಲ್ಪ ಮಾತಾಡಬೇಕು ಅಂತ ಹೇಳ್ಬಿಟ್ಟು ಇವತ್ತು ನಮ್ಮ ಅಣ್ಣನಿಗೆ ಅವರ ಗಮನಕ್ಕೂ ಕೂಡ ತರದಿರ ನಾನು ಮಾತಾಡ್ತಾ ಇದ್ದೀನಿ. ಮೊಟ್ಟ ಮೊದಲು ಬರುವಾಗೆ ಅವ್ರಿಗೆ ಕ್ಷಮಾಪಣೆ ಹೇಳ್ತೀನಿ ನಾನು. ಮತ್ತು ಎರಡನೇದಾಗಿ, ಎಲ್ಲ ಮತದಾನ ಮಾಡಿದ ನಮ್ಮೂರಿನ ಎಲ್ಲ ಇಲ್ಲಿ ಸೇರಿರುವ ಎಲ್ಲ ನಾಗರಿಕರಿಗೂ ನನ್ನ ವೈಯಕ್ತಿಕವಾಗಿ ನಾನು ಎಲ್ರಿಗೂ ಅಭಿನಂದನೆಗಳನ್ನ ಹೇಳ್ತೀನಿ ಮತ್ತು ಎಲ್ರಿಗೂ ವಂದನೆಗಳು ಹೇಳ್ತೀನಿ. ಸರಿಯಾದ ಸಮಯಕ್ಕೆ ಬಂದು ಮತದಾನ ಮಾಡಿರ್ತಾರೆ. ಈಗ ಒಂದೇ ಒಂದು ಕಾಂಟ್ರವರ್ಷಿಯಲ್ ವಿಷಯದ ಬಗ್ಗೆ ಒಂದು ಮಾತಾಡಬೇಕಾಗಿದೆ. ಅದು ನಮ್ಮೂರಿನ ಸುಭಾಷ್ ಗೌಡ್ರ ಬಗ್ಗೆ. ಸುಭಾಷ್ ಗೌಡರು ಸ್ವಲ್ಪ ಸಭ್ಯತೆ ಮರೆತು ಒಂಥರ ಭಾಷೆಯಲ್ಲಿ ಏನೇನೋ ವೈಯಕ್ತಿಕವಾಗೆಲ್ಲ ಮಾತಾಡ್ತಾರೆ, ಸಾಕ್ಷ್ಯಾಧಾರಗಳಿಲ್ಲದೆ ಊಹಾಪೋಹದ ಮಾತು ಎಲ್ಲ ಮಾತಾಡ್ತಾ ಇದ್ದಾರೆ. ನಾವು ಈ ಚುನಾವಣೆ ಸಮಯದಲ್ಲಿ ಮಾತಾಡೋದು ಬೇಡ ಅಂತ ಹೇಳ್ಬಿಟ್ಟು ಎಷ್ಟೋ ಸಂಯಮದಿಂದ ಇರ್ತಾ ಇದ್ವಿ. ಆದರೂ ವೈಯಕ್ತಿಕವಾಗಿ ಆಧಾರಗಳಿಲ್ಲದೆ ಮಾತಾಡ್ತಾ ಇದ್ದಾರೆ. ಅದರ ಬಗ್ಗೆ ಸ್ವಲ್ಪ ನಮ್ಮೂರವ್ರ ಮುಂದೆ ಮಾತಾಡಿದ್ರೆ ನಮ್ದೇನಾದ್ರು ತಪ್ಪಿದ್ರು ಕೂಡ ಅವರೇ ಅದನ್ನ ಸರಿಪಡಿಸ್ತಾರೆ ಅನ್ನೋ ಉದ್ದೇಶಕ್ಕೆ ಅವರ ಎದುರುಗಡೆ ನಾನು ಮಾತಾಡ್ತಾ ಇದ್ದೀನಿ. ಮುಖ್ಯವಾಗಿ ಹೇಳ್ಬೇಕು ಅಂದ್ರೆ ನಾಗೇಶ್ ಅವರ ಎಲ್ಲ ಚುನಾವಣೆ ಸಮಯದಿಂದ ಕೆಲವೊಂದು ವಿಚಾರಗಳು ಹೇಳ್ಬೇಕಾಗುತ್ತೆ. ನಾಗೇಶ್ ಅವರ ಚುನಾವಣೆಯಲ್ಲಿ ಶ್ರೀಯುತ ಸುಭಾಷ್ ಗೌಡರು ಅವ್ರಿಗೆ ಮಾಡಲಿಲ್ಲ, ಚುನಾವಣೆ ಅವ್ರಿಗೆ ವಿರುದ್ಧವಾಗಿ ಮಾಡಿದ್ರು. ನಂತರ ಕೆಲವೇ ದಿನಗಳಲ್ಲಿ ನಮ್ಮ ನಾಯಕರೆಲ್ಲ ಕೊತ್ತೂರು ಮಂಜುನಾಥ್ ಅವರು ಸೇರಿ ಅವ್ರಿಗೆ ದೂರ ಆದಮೇಲೆ ಇವರು ಅವ್ರನ್ನ ಹೊಗಳ್ಕೊಂಡು ಇದು ಮಾಡಿಕೊಂಡು ಅವ್ರ ಜೊತೆಯಲ್ಲಿ ಮೆರವಣಿಗೆ ಮಾಡಿಕೊಂಡು ಅವ್ರ ಜೊತೆಯಲ್ಲಿ ಇದ್ದು ಕೆಲಸಗಳು ಮಾಡಿಸ್ಕೊಂಡ್ರು. ಸರಿ ಅಂತ ಆವಾಗಲೂ ಇದ್ವಿ. ತದನಂತರ ಒಂದು ಗ್ರಾಮ ಪಂಚಾಯತಿ ಚುನಾವಣೆ ಬಂತು. ಚುನಾವಣೆ ಸಮಯದಲ್ಲಿ ನಾವೆಲ್ಲ ಹೇಳಿ ಕಳಿಸಿದ್ವಿ, ಬೇಡ ನಾವೆಲ್ಲರೂ ಸೇರಿ ಅವ್ರ ತಂದೆಯ ನಂತರ ಊರನ್ನ ಗೌಡರಾಗಿ ನೇಮಿಸಿದ್ವಿ, ಅದನ್ನು ಬೇರೆಯವ್ರಿಗೆ ಬಿಟ್ಕೊಡಿ ಅಂತ ಹೇಳಿದ್ವಿ. ಬಿಟ್ಕೊಡ್ಲಿಲ್ಲ ಅವ್ರು, ಅವರೇ ನಿಂತ್ಕೊಂಡ್ರು. ನಾವೊಬ್ಬ ಸಾಮಾನ್ಯ ಕಾರ್ಯಕರ್ತನ ನಿಲ್ಲಿಸಿದ್ವಿ. ನಿಲ್ಲಿಸಿ ಗೆಲ್ಸ್ಕೊಂಡ್ವಿ ಕೂಡ. ಗೆಲ್ಸ್ಕೊಂಡು ಇವಾಗ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಕೂಡ ಆಗಿದ್ದಾರೆ. ಸೊ ಆ ಸಮಯದಲ್ಲಿ ಏನಾಯ್ತು ಅಂದ್ರೆ, ನಿಮ್ಮೆಲ್ಲರಿಗೂ ಗೊತ್ತಿದ್ದಂಗೆ ನೀವು ಕೂಡ ಮೀಡಿಯಾದವರು ಎಲ್ಲಾನು ಸುಮಾರು ಸಾರಿ ಸಂದರ್ಶನಗಳು ಮಾಡಿದ್ದೀರಾ. ಆ ವಿಚಾರ ಬಗ್ಗೆ ನೀವು ಯಾರು ಮಾತಾಡಲಿಲ್ಲ, ನೀವು ಕೂಡ ಕೇಳಲಿಲ್ಲ. ಹಲವಾರು ಸಂದರ್ಶನಗಳು ಮಾಡಿದ್ರಿ. ಆಮೇಲೆ ನಮ್ಮೂರಲ್ಲೂ ಕೂಡ JDSನ ಹಿರಿಯ ನಾಯಕರೆಲ್ಲ ಇದ್ದಾರೆ. ಸೊ ಇದ್ರೂ ಕೂಡ ಅವರು ಯಾವುದೇ ಒಬ್ಬ ಅಭ್ಯರ್ಥಿ ನಮ್ಮೂರಲ್ಲಿ ನೇಮಿಸಲಿಲ್ಲ. ಯಾಕೆ ಅಂತಂದ್ರೆ ಹಿಂದಿನ ಚುನಾವಣೆಯಲ್ಲಿ ದಳಕ್ಕೆ ಇವರು ಮಾಡಿದ್ದ ಉಪಕಾರದ ಸ್ಮರಣೆಗೋಸ್ಕರನೋ ಅಥವಾ ಅವ್ರಿಗೆ ಹೆಲ್ಪ್ ಮಾಡಬೇಕು ಅಂತ ಹೇಳ್ಬಿಟ್ಟು ಒಬ್ಬ ಯಾವುದೇ ಅಭ್ಯರ್ಥಿಯನ್ನು ನಿಲ್ಲಿಸಲಿಲ್ಲ ಅವರು. ಸುಭಾಷ್ ಗೌಡ್ರಿಗೆ ದಳದವರೇ ಸಪೋರ್ಟ್ ಮಾಡಿದ್ರು, ಆದರೂ ಅವರು ಸೋತೋಗ್ಬಿಟ್ರು. ನಂತರ ಬಂದಾಗ ಆದಿನಾರಾಯಣ ಅವರು ಚುನಾವಣೆ ಬಂತು, MLA ಚುನಾವಣೆ. ಆ ಸಮಯದಲ್ಲಿ ನಾವೆಲ್ಲರೂ ಇಲ್ಲ ಅವ್ರನ್ನ ಅದು ದೂರ ಇಟ್ಟು ಚುನಾವಣೆ ಮಾಡಬೇಕು ಅಂತಂದ್ವಿ. ಆ ಸಮಯದಲ್ಲಿ ಇವರು ಆದಿನಾರಾಯಣ ಅವರು ಇಲ್ಲ ನಾನು ಮಾತಾಡಿದ್ದೀನಿ, ಎಲ್ಲ ಸರಿ ಹೋಗುತ್ತೆ, ಅವರು ನಿಮ್ಮ ಜೊತೆಯಲ್ಲೇ ಇರ್ತಾರೆ, ನೀವು ಅವ್ರ ಜೊತೆಯಲ್ಲಿದ್ದು ಊರಲ್ಲೆಲ್ಲ ಒಂದಾಗಿ ಹೋಗ್ಬೇಕು ಅಂತಂದ್ರು. ಸರಿ ಅಂತಂದ್ವಿ. ಕೊನೆಗೆ ಚುನಾವಣೆ ಅವತ್ತು ರಾತ್ರಿ ಸರಿಯಾಗಿದ್ದವರು ಬೆಳಗ್ಗೆ ಮತ್ತೆ JDS ಪರವಾಗಿ ಪ್ರಚಾರ ಮಾಡಿದ್ರು. ಸರಿ ಅಂತ ಕೂಡ ಇದ್ದೋದ್ವಿ. ಆಗಿದ್ದು ಕೂಡ ನಾನು ಬೈ ಬರ್ತ್ ಕಾಂಗ್ರೆಸ್ ಅಂತ ಹೇಳ್ಕೊಳ್ತಾ ಇದ್ರು, ನಾವು ಇದು ಮಾಡಲಿಲ್ಲ. ವೈಯಕ್ತಿಕವಾಗಿ ನಮ್ಮಣ್ಣ ಬ್ಲಾಕ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಆದಮೇಲೆ ವೈಯಕ್ತಿಕವಾಗಿ ಮಾತಾಡೋದು ಯಾವುದೇ ದಾಖಲೆಗಳಿಲ್ಲದೆ ಅದೇ ಥರ ಎಲ್ಲ ಮಾತಾಡ್ತಾ ಇದ್ರು. ಆದರೂ ನಾವು ಸಂಯಮದಿಂದ ನಾವು ಏನು ಅದ್ರ ಬಗ್ಗೆ ಮಾತಾಡೋದು ಬೇಡ, ನಾವು ರಾಜಕೀಯ ಹಚ್ಕೊಳ್ಳೋದು ಬೇಡ ಅಂತ ಹೇಳ್ಬಿಟ್ಟು ಸುಮ್ಮನೆ ಇದ್ವಿ. ಇತ್ತೀಚೆಗಷ್ಟೇ ನೀವು ಕೂಡ ನೋಡಿರ್ಬೋದು, ನಿಮ್ಮ ಮಾಧ್ಯಮಗಳಲ್ಲೇ ಬಂದಿದೆ, ರಾಮಲಿಂಗಾರೆಡ್ಡಿ ಅವರು ನೀಲಕಂಠೇಗೌಡರು ಒಂದಾದ್ರು ಅಂದಾಗ ಇವರು ನಾನು ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕಿಸಾನ್ ಕೇಳ್ತೋ ಯಾವುದೋ ಇದರಲ್ಲಿ ಅಂತ ಹೇಳ್ಕೊಳ್ಳೋರು ಸ್ವಾಗತಿಸಬೇಕಾಗಿತ್ತು. ಇಲ್ಲ ಪಕ್ಷ ಕಟ್ಟೋರಾಗಿದ್ರೆ ಇನ್ನ ಅಂತ ನಡಿಬೇಕು, ನಮ್ಮನ್ನೆಲ್ಲ ಕೂಡ ಸೇರಿಸ್ಕೋಬೇಕು ಅಥವಾ ಇನ್ನ ಉಳಿದಿದ್ದವನ್ನೆಲ್ಲ ಸೇರಿಸ್ಕೋಬೇಕು ಅಂತ ಹೇಳಬೇಕಾಗಿತ್ತು. ಆದ್ರೆ ಅವ್ರು ಮಾತಾಡಿದ್ದೇನು ಅಂತ ನಿಮ್ಮ ವಾಹಿನಿಗಳಲ್ಲೇ ಇದೆ. ಏನಂತಂದ್ರೆ, ಇನ್ನು ಸರೋಯ್ತು ಬಿಡಿ, ಇನ್ನೆಲ್ಲ ಒಟ್ಟಿಗಾಗ್ಬಿಡುತ್ತೆ, ಬಂದ್ಬಿಡುತ್ತೆ ಓಟುಗಳು, ಅವ್ರವ್ರ ಯೋಗ್ಯತೆ ಏನು ಅಂತ ಅವ್ರ ಬೂತ್ಗಳಲ್ಲಿ ಗೊತ್ತಾಗುತ್ತೆ ಅಂತೇಳಿ ಹೀಯಾಳಿಸೋ ಥರ ಮಾತಾಡಿದ್ರು. ಸೊ ಆದರೂ ಕೂಡ ನಾವು ಆವಾಗ ಕೂಡ ಸಂಯಮದಿಂದ ಇದ್ವಿ. ಯಾಕಂದ್ರೆ ನಮ್ಮಣ್ಣ ಈ ಒಂದು ಬ್ಲಾಕ್ ಕಾಂಗ್ರೆಸ್ ಪ್ರೆಸಿಡೆಂಟ್, ಈತನ ಹೇಳ್ಕೊಳ್ಳೋದು, ಈತನ ಲೆಟ್ರೇಟ್ ಹೊಡೆಸ್ಕೊಂಡಿರೋದು ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅಂತ, ಲೆಟ್ರೇಟ್ ರಾಜಕಾರಣಿ. ಆ ಲೆಟ್ರಲ್ಲಿ ಎಲ್ಲಿ ಯಾರಿಗೇನು ಬೇಕಾದರೂ ಕೂಡ ಟೈಪ್ ಮಾಡಿ ಏನೋ ಒಂದು ಹಾಕಿ, ಒಂದು ಊರಲ್ಲಿ ಒಂದು ಬೋರ್ ಹಾಕ್ಬೇಕು ಅಂದ್ರೆ ಅದಕ್ಕೆ ಅಬ್ಜೆಕ್ಷನ್ ಮಾಡೋದು, ಇನ್ನೊಂದು ಮಾಡೋದಕ್ಕೂ ಎಲ್ಲದಕ್ಕೂ ಆ ಲೆಟ್ರೇಟ್ ಉಪಯೋಗಿಸ್ತಾ ಇದ್ದಾನೆ. ಲೆಟ್ರೇಟ್ ರಾಜಕಾರಣಿ ಇರಲಿ, ಅವ್ರದ್ದು ನಮ್ಗೆ ಅದು ಬೇಕಾಗಿಲ್ಲ. ಸೊ ಆದರೂ ಕೂಡ ಮತ್ತೆ ಇನ್ನೊಂದು DK Shivakumar ರಾಜ್ಯಾಧ್ಯಕ್ಷರೆಲ್ಲ ಮುಳಬಾಗಿಲು ಬಂದಾಗ ಆವಾಗ ನಿಮ್ಮ ಸಂದರ್ಶನಗಳು ಹೇಳಿದ್ರು, ನಾವೆಲ್ಲ ಪಾರ್ಟಿಸಿಪೇಟ್ ಮಾಡ್ತಾ ಇಲ್ಲ, ನಮ್ಮನ್ನು ಕರೀತಾ ಇಲ್ಲ ಅಂತ. ಆದರೂ ಹೋದ್ರೆ ಹೋಗ್ಲಿ, ನಮ್ಗೆ ಸಂಬಂಧ ಇಲ್ಲ ಅಂತ ಇದ್ವಿ. ಇತ್ತೀಚೆಗೆ ಅವ್ರವ್ರ ಯೋಗ್ಯತೆ ಏನಿದೆ ಅವ್ರ ಬೂತ್ಗಳಲ್ಲಿ ಗೊತ್ತಾಗುತ್ತೆ ಅಂತ ಮಾತಾಡಿದ್ರು. ಆತ್ಮ ಕೂಡ ಇವರವನು, ಈತನ ರಾಜ್ಯ ಮಟ್ಟದವನು ಅಂತ ಹೇಳ್ಕೊಳ್ತಾನೆ. ಆತ್ಮ ಮಾನ ಮರ್ಯಾದೆ ಇಲ್ವಾ? ನಮ್ಮೂರಲ್ಲಿ ಮೆಜಾರಿಟಿ ಬರಬೇಕು ಅನ್ನೋ ಜ್ಞಾನ ಇರಲ್ವಾ? ಅಲ್ಲಲ್ಲ, ಅದನ್ನ ದಯವಿಟ್ಟು ಈ ಮಾಧ್ಯಮಗಳಲ್ಲಿ ನೋಡೋರು ಕೂಡ ಗಮನಿಸಬೇಕು, ಆ ಭಾಷೆ ಯಾವ ತರ ಇರುತ್ತೆ, ಏನಿರುತ್ತೆ ಅಂತ ಹೇಳ್ಬಿಟ್ಟು. ಈ ಮೊದಲೆಲ್ಲ ರಾಮಲಿಂಗಾರೆಡ್ಡಿ ಅಣ್ಣವರು, ಹಿರಿಯರ ರಾಮಲಿಂಗಾರೆಡ್ಡಿ ಅವರ ಜೊತೆಯಲ್ಲಿ ಕೂತ್ಕೊಂಡು ಪ್ರೆಸ್ ಮೀಟ್ಗಳು ಅದು ಇದು ಮಾಡೋದು ಮಾಡ್ತಾ ಇದ್ರು. ಇವಾಗ ಅವ್ರನ್ನೂ ಅವ್ರನ್ನ ಇವ್ರು ದೂರ ಮಾಡಿದ್ರು, ಇವ್ರು ಅವ್ರನ್ನ ದೂರ ಮಾಡಿದ್ರು, ದೂರ ಆಗಿದ್ದಾರೆ. ಈಗ ಹಿರಿಯರ ಮತ್ತು ಸಭ್ಯರಾದಂತಹ ರಾಮಪ್ರಸಾದ್ ಅಣ್ಣವ್ರ ಜೊತೆಯಲ್ಲಿ ಸೇರ್ಕೊಂಡು ಪ್ರೆಸ್ ಮೀಟ್ಗಳು ಮಾಡ್ತಾ ಇದ್ದಾರೆ. ಇತ್ತೀಚೆಗೆ ಒಂದು 10 ದಿವಸದಿಂದ ಹೇಳಿ ಒಂದು ಪ್ರೆಸ್ ಮೀಟ್ ಮಾಡಿದ್ರು, ಆದಿನಾರಾಯಣ ಅವರೆಲ್ಲ ಬರಬೇಕು, ನಾವೆಲ್ಲ ಒಟ್ಟಿಗೆ ಹೋಗ್ಬೇಕು ರಾಮಪ್ರಸಾದ್ ಅಣ್ಣ ಅವ್ರ ನಾಯಕತ್ವದಲ್ಲಿ ಅಂತ. ಸರಿ, ಅದಾದ್ಮೇಲೆ ಒಂದು ವಾರ 8 ದಿವಸ ಆದರೂ ಕೂಡ ಏನೂ ಆಗಲಿಲ್ಲ. 4 ಎಲೆಕ್ಷನ್ ಇನ್ನೊಂದು 3 ದಿವಸ ಇರುವಾಗ ಅದೇನಾಯಿತು, ಯಾರನ್ನ ಕರೆದ್ರು, ಯಾರು ಹಿಡ್ಕೊಂಡ್ರು, ಯಾರು ಕರ್ಕೊಂಡ್ರು ನಮ್ಗೆ ಗೊತ್ತಿಲ್ಲ. ರಾಮಪ್ರಸಾದ್ ಅಣ್ಣ ಅವ್ರ ಮನೆಯಲ್ಲಿ ಒಂದು ಪ್ರೆಸ್ ಮೀಟ್ ಆಯಿತು. ಅವಾಗ ಸುಭಾಷ್ ಗೌಡರು ನಮ್ಮೂರಿಂದ ಕೆಲವು ಜನ ಕರ್ಕೊಂಡೋಗಿ ಆ ಪ್ರೆಸ್ ಮೀಟಲ್ಲಿ ಕೂತ್ಕೊಂಡಿದ್ರು. ಅವರೆಲ್ಲ ಯಾರು ಅಂತಂದ್ರೆ ಎಲ್ಲ ದಳಕ್ಕೆ ಇವಾಗ ಕೆಲಸ ಮಾಡ್ತಾ ಇರೋರು. ಅದರಲ್ಲಿ ಮುಖ್ಯವಾಗಿ ನಾವು ಈ ಹಿಂದೆ ಗಳಿಸಿದ, ನಾವೊಂದು ಗ್ರಾಮ ಪಂಚಾಯತಿ ಸದಸ್ಯರಾಗಿ ವೆಂಕಟರಮಣಪ್ಪ ಅನ್ನೋರ್ನ ಆಯ್ಕೆ ಮಾಡಿದ್ವಿ, ಡಿ ವೆಂಕಟರಮಣಪ್ಪ ಅಂತ. ಅವರು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಈಗಿನ ಶಾಸಕರಾದ ಸಮೃದ್ಧಿ ಮಂಜುನಾಥ್ ಅವರ ಮನೆಗೆ ಹೋಗಿ JDS ಶಾಲು ಹಾಕ್ಸ್ಕೊಂಡು JDS ಪಕ್ಷಕ್ಕೆ ಸೇರಿದ್ದೀನಿ ಅಂತ ಹೇಳ್ಬಿಟ್ಟು ಎಲೆಕ್ಷನಲ್ಲಿ ಅವ್ರಿಗೆ ಮಾಡಿದ್ರು. ನಾವು ಇದು ಪ್ರಜಾಪ್ರಭುತ್ವ, ಅವ್ರಿಗೆ ಯಾವ್ದು ಇಷ್ಟ ಇದೆಯೋ ಆ ಪಾರ್ಟಿಯಲ್ಲಿ ಇರಲಿ ಅಂತ ನಾವೇನು ಅದ್ರ ಬಗ್ಗೆ ಕಾಮೆಂಟ್ ಮಾಡಲಿಲ್ಲ, ಅಲ್ಲೇ ಇದ್ದರು. ನಾವು ದಳದಲ್ಲೇ ಇದ್ದಾರೆ ಅಂದ್ಕೊಂಡಿದ್ವಿ. ಇತ್ತೀಚೆಗೆ ರಾಮ್ ಪ್ರಸಾದ್ ಅಣ್ಣ ಅವ್ರ ಮನೆಯಲ್ಲಿ ಪ್ರೆಸ್ ಮೀಟ್ ಮಾಡಿದಾಗ ಸುಭಾಷ್ ಗೌಡರೊಂದಿಗೆ ಆತ್ಮ ಕಾಣಿಸ್ಕೊಂಡ. ನಾವು ಹೋಗ್ಲಿ ಬಿಡಿ, ಕಾಂಗ್ರೆಸ್ ಬಂದಿದ್ದಾರೆ, ಸರಿ ಹೋಗುತ್ತೆ, ಇನ್ನೆಲ್ಲ ಊರಲ್ಲಿ ಇನ್ನು ಸ್ವಲ್ಪ ಇದಾಗ್ಬೋದು, ನಮಗೂ ಮಾತಾ ಇಂಪ್ರೂವ್ ಆಗುತ್ತೆ ಅಂತ ನಾವು ಅಂದ್ಕೊಂಡ್ವಿ. ನಿನ್ನೆ ನೋಡಿದ್ರೆ ದಳದ ಏಜೆಂಟ್ ಆಗಿ ಅದೇ ವೆಂಕಟರಾಮಪ್ಪ ಕೂತ್ಕೊಂಡಿದ್ದ. ಅಫಿಷಿಯಲ್ ರೆಕಾರ್ಡ್ ಇದೆ ನನ್ನ ಹತ್ರ, ಈ ಚುನಾವಣಾ ಇದರಲ್ಲಿ ಇದು ಮಾಡಿರೋದು ಅದಾಗಿದೆ. ಆಮೇಲೆ ನಿನ್ನೆ ಮಧ್ಯಾಹ್ನ ನಿಮ್ಮ ವಾಹಿನಿ ಪಾಪ ನಮ್ಮ ಸುಕುಮಾರ್ ಅವ್ರ ಜೊತೆಯಲ್ಲೇ ಕಾರಲ್ಲಿ ಬಂದರು, ಕರ್ಕೊಂಬಂದರು. ಏನು ಅಂತಂದರೆ ಓಟ್ ಹಾಕುವಾಗ ಅದನ್ನು ಪೋಸ್ ಕೊಡಬೇಕು ಅಂತ. ಆ ಪೋಸ್ ಕೊಡುವಾಗ ಆತನ ಜೊತೆಯಲ್ಲಿ ಯಾರು ಕಾಂಗ್ರೆಸ್ ಅವ್ರು ಇಲ್ಲಿರೋರು ಯಾರನ್ನು ಇಲ್ಲಿರೋರೆಲ್ಲ ಕಾಂಗ್ರೆಸ್ ಓಟ್ ಹಾಕಿರೋರು, ಇವ್ರು ಯಾರೂ ಕೂಡ ಅವ್ರ ಜೊತೆಯಲ್ಲಿ ನಿಂತ್ಕೊಳ್ಳಿಲ್ಲ. ಅದಕ್ಕೂ ಒಂದು ದಾಖಲೆ ಇದೆ, ನಿಮ್ಮ ವಾಹಿನಿಯಲ್ಲೇ ಒಂದು ಬಂದಿದೆ, ಒಂದು ಫೋಟೋ ಇದೆ ನೋಡಿ. ಇದರಲ್ಲಿ ನಿಂತಿರೋರೆಲ್ಲ ದಳಕ್ ಮಾಡಿರೋರು. ಆ ವೆಂಕಟಣ್ಣಪ್ಪನವರು ದಳದ ಏಜೆಂಟ್ ಆಗಿ ಒಳಗಡೆ ಕೂತ್ಕೊಂಡಿದ್ದವನು, ಅದಕ್ಕೆ ದಾಖಲೆ ಇದೆ. ಅವ್ರ ಜೊತೆಯಲ್ಲಿ ಪೋಸ್ ಕೊಟ್ಟ. ಮತ್ತೆ ನಾನು ಕಾಂಗ್ರೆಸ್ ಅಂತಂದು ಹೇಳ್ಕೊಂಡ್ರು. ಇದಲ್ದಿರ ನಾವು ಊರಲ್ಲಿ ಮಾಮೂಲಾಗಿ ಮೊದಲಿಂದ ಸಾಂಪ್ರದಾಯ ಪ್ರಕಾರವಾಗಿ ನಮ್ದೊಂದು ಚಾಪೆ ಹಾಕ್ತೀವಿ, ಅವ್ರದ್ದೊಂದು ಚಾಪೆ ಹಾಕ್ತೀವಿ. ನಮ್ಮ ಚಾಪೆ ಹತ್ರ ಬರಲೇ ಇಲ್ಲ. ಅವ್ರ ಕುಟುಂಬದವರೆಲ್ಲ ದಳದ ಚಾಪೆ ಹತ್ರ ಕೂತ್ಕೊಂಡಿದ್ರು. ಅದಕ್ಕೆ ದಾಖಲೆ ತಗೊಂಡಿದ್ದೀವಿ. ಅದು ಒಂದ್ಸಾರಿ ಏನು ಅಕಸ್ಮಾತ್ ಆಗಿರ್ಬೋದು ಅಂತ ಹೇಳ್ಬಿಟ್ಟು ಗಂಟೆ ಗಂಟೆಗೂ ಒಂದೊಂದು ಫೋಟೋ ತಗೊಂಡಿದ್ದೀವಿ. ನಮ್ಮ ಹತ್ರ 10ಕ್ಕೂ ಹೆಚ್ಚಿಗೆ ಫೋಟೋಗಳಿದಾವೆ, ಯಾರ್ಯಾರು ಎಲ್ಲಿದ್ರು ಏನು ಅಂತೇಳಿ. ಅದಲ್ಲದೆ ಅವ್ರ ತಮ್ಮ ಬೇರೆಯವರು ಒಬ್ರಿಗೆ ಹೇಳ್ತಾ ಇರೋದು, ನೀವು ನಮ್ಮಲ್ಲಿ ನಮ್ಮೂರಲ್ಲಿ ಹೆಚ್ಚಿಗೆ ಭೋವಿ ಜನಾಂಗದವ್ರು ಇದ್ದಾರೆ. ಭೋವಿ ಜನಾಂಗದವ್ರಿಗೆ ಹೇಳ್ತಾ ಇದ್ದಾರೆ ಏನಂತಂದ್ರೆ, ನಿಮ್ಮವ್ರು ನಿಂತ್ಕೊಂಡಿದ್ದಾರೆ, ನೀವು ಅವ್ರ ಸಹಾಯ ಮಾಡಿ, ಅವ್ರಿಗೆ ಓಟ್ ಹಾಕ್ರಿ ಅಂತ ಹೇಳ್ಬಿಟ್ಟು ಅವ್ರ ತಮ್ಮ ಹೇಳಿರೋದನ್ನು ವಾಯ್ಸ್ ರೆಕಾರ್ಡು ಇದೆ. ಇದನ್ನೆಲ್ಲ ನಾನು ಮಾನ್ಯ ಹಿರಿಯ ನಾಯಕರಾದಂತಹ ರಾಮ್ ಪ್ರಸಾದ್ ಅಣ್ಣ ಅವರಿಗೆ ಕೂಡ ಅವ್ರು ನಿವೇದನೆ ಮಾಡ್ತೀನಿ. ಯಾಕಂದ್ರೆ ಅವರು ಕೂಡ ಯಾರ ಜೊತೆಯಲ್ಲಿ ಕೂತ್ಕೊಂಡು ಮಾತಾಡ್ತಾರೆ ಅಥವಾ ಯಾರನ್ನ ಅವ್ರನ್ನ ಕರ್ಕೊಂಡ್ ಬಂದಿದ್ರು ಅನ್ನೋದನ್ನ ದಾಖಲೆಗಳು ಬೇಕಾದ್ರೆ ಅವ್ರಿಗೆ ಇದು ಮಾಡ್ತೀನಿ. ಇಲ್ಲ ಈ ದಾಖಲೆಗಳೆಲ್ಲ ಸಾಲದಪ್ಪ ನೀವು ಕೊಡೋದಲ್ಲ ಅಂತಂದ್ರೆ, ನಾನು ಇದುವರೆಗೂ ದಾಖಲೆಗಳಿಲ್ದಿರ ಮಾತಾಡಬಾರ್ದು ಅಂತ ಇದುವರೆಗೂ ಮಾತಾಡಿರ್ಲಿಲ್ಲ. ಸೊ ಇವತ್ತು ಕೂಡ ಇನ್ನೂ ಒಂದು ಮನವಿ ಮಾಡ್ಕೊಳ್ತೀನಿ ರಾಮ್ ಪ್ರಸಾದ್ ಅಣ್ಣ ಅವ್ರಿಗೆ, ಈ ದಾಖಲೆಗಳು ಸಾಲದು ಅಂದ್ರೆ ಅವರ ಮನೆ ದೇವರು ಚೌಡೇಶ್ವರಿ ದೇವರು, ಚೌಡೇಶ್ವರಿ ದೇವಸ್ಥಾನದಲ್ಲಿ ಒಂದು ಪೂಜೆ ಮಾಡಿ ನಮ್ಮೂರವ್ರನ್ನ ಒಂದು 50 ಜನ ಕರ್ಕೊಂಡ್ಬರ್ತೀವಿ. ಯಾರೊಬ್ರು ಮಾತಾಡೋದು ಬೇಡ, ಸುಮ್ಮನೆ ಅವ್ರು ಕೇಳ್ಕೊಂಡಿರ್ಲಿ. ಅವ್ರ ಮುಂದೆನೆ ಒಂದು ಪ್ರಮಾಣ ಮಾಡಲಿ ಸುಭಾಷ್ ಗೌಡ್ರು, ಏನಂತೇಳಿ, ನಾನು ನಾಗೇಶ್ ಅವ್ರ ಎಲೆಕ್ಷನಲ್ಲಿ ಮಾಡಿದ್ದೀನಿ, ಆದಿನಾರಾಯಣ ಅವ್ರಿಗೆ ಮೊನ್ನೆ ಮಾಡಿದ್ದೀನಿ, ಅಥವಾ ಅವೆರಡೂ ಬೇಡ, ಈ ಕ್ಷಣದಲ್ಲಿ ಇವಾಗ ನಡೆದಿದ್ದ ಎಲೆಕ್ಷನಲ್ಲಿ ನಾವು ಮತ್ತು ನಮ್ಮ ಕುಟುಂಬದವರೆಲ್ಲರೂ ಕಾಂಗ್ರೆಸ್ ಮಾಡಿದೀವಿ ಅಂತ ಹೇಳಿದ್ರೆ, ನಾವು ಅವರು ಏನು ಹೇಳ್ತಾರೋ ಅದಕ್ಕೆ ಏನು ಭಾಷೆ ಉಪಯೋಗಿಸಿದ್ರು ಕೂಡ ಅದಕ್ಕೆಲ್ಲ ಒಪ್ಕೊಳ್ತೀವಿ. ಅದ್ಯಾವುದು ಆಗಿಲ್ಲ. ಅಥವಾ ಅಲ್ಲಿ ಬೇಡ ಅನ್ನೋದಾದ್ರೆ ನಮ್ಮನೆ ದೇವರು ಆಂಜನೇಯ ಸ್ವಾಮಿ ದೇವಸ್ಥಾನ, ಅಲ್ಲಿ ಬೇಕಾದ್ರೆ ಅವ್ರು ಬಂದರೂ ಕೂಡ ನಾನು ಬಂದು ಪ್ರಮಾಣ ಮಾಡ್ತೀನಿ ಇವ್ರು ಯಾರು ಮಾಡಲಿಲ್ಲ ಅಂತ. ಇಲ್ಲ ಅಷ್ಟಕ್ಕೂ ಅವರು ಕೂಡ ನಾವು ಇಲ್ಲ ನಾನು ಮಾಡಿದ್ದೀನಿ, ಕರೆಕ್ಟಾಗಿ ಮಾಡಿದ್ದೀನಿ, ನಮ್ಮ ಮನೆ ಕುಟುಂಬದವರೆಲ್ಲ ಅಂತ ಮಾಡಿದರೆ ಹಿರಿಯರ ರಾಮ್ ಪ್ರಸಾದ್ ಅಣ್ಣ ಮತ್ತೆ ಆತ್ಮ ಕಾಲುಗಳಿಗೆ ನಮಸ್ಕಾರ ಮಾಡಿಕೊಂಡು ತಪ್ಪಾಯಿತು ಕ್ಷಮಿಸಿ ಅಂತ ಹೇಳ್ಬಿಟ್ಟು ನನ್ನ ಕೆನ್ನೆಗೆ ಎರಡು ಹಾಕ್ಕೊಂಡು ವಾಪಸ್ ಬರೋದಕ್ಕೆ ಕೂಡ ನಾನು ರೆಡಿ ಇದ್ದೀನಿ. ಇದೊಂದು, ಇದು ನಮ್ಮ ಸುಭಾಷ್ ಗೌಡ್ರಿಗೆ ಸಂಬಂಧಪಟ್ಟಿದ್ದು. ಅವರು ಮಾತಾಡುವಾಗ ಸ್ವಲ್ಪ ಸಂಯಮದಿಂದ ಸಭ್ಯತೆಯಿಂದ ಮಾತಾಡಬೇಕು. ನೇರವಾಗಿ ವೈಯಕ್ತಿಕವಾಗಿ ಮಾತಾಡುವಾಗ ಯಾರೇ ಆಗಲಿ ದಾಖಲೆಗಳು ಇಟ್ಕೊಂಡು ಮಾತಾಡಬೇಕು. ಬ್ಲಾಕ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಅಂದರೆ ಅದಕ್ಕೊಂದು ವ್ಯಾಲ್ಯೂ ಇದೆ. ಯಾವತ್ತಾದರೂ ಕಾಂಗ್ರೆಸ್ ಆಫೀಸ್ ಅಂತ ಒಂದು ಮಾಡಿದಾರ, ಅಲ್ಲಿಗೆ ಹೋಗಿ ಮಾತಾಡಿದಾರ, ಅಥವಾ ಎಲ್ಲಾದರೂ ಒಂದು ಇದು ಮಾಡಿದಾರ, ಎಲ್ಲಾದರೂ ಆರ್ಗನೈಸ್ ಮಾಡಿದಾರ ಪಕ್ಷನ, ಒಂದು ಮೀಟಿಂಗ್ ಮಾಡಿದಾರ? ಮೀಟಿಂಗ್ ಮಾಡೋದು ಅಂದರೆ ಯೂಟ್ಯೂಬ್ ಅವ್ರನ್ನ ಕರೆಯೋದು, ಅವ್ರ ಮುಂದ್ಗಡೆ ನಾಲ್ಕು ಮಾತಾಡೋದು, ಎದ್ದು ಹೋಗ್ತಾ ಇರೋದು, ಇದೇ ನಡೀತಾ ಇರೋದು. ಇದನ್ನು ಬಿಟ್ಟು ಅವ್ರ ಪಕ್ಷ ಕಟ್ಟಿ ಒಳ್ಳೇದ ಮುಂದಕ್ಕೆ ಇದು ಮಾಡ್ಕೊಳ್ಳೋದಾದ್ರೆ ನಮ್ದು ಎಲ್ಲರೂ ಸ್ವಾಗತ ಇದೆ. ನಾವು ಕೂಡ ಅವ್ರ ಹಿಂದೆ ಇರ್ತೀವಿ, ಅವ್ರನ್ನ ಮುಂದೆನೇ ಬಿಡ್ತೀವಿ ಅಂತ ಹೇಳ್ಬಿಟ್ಟು ನಿಮ್ಮ ಮುಖಾಂತರ ಹೇಳಕ್ಕೆ ಇದು ಮಾಡ್ತೀನಿ. ಎರಡನೇದಾಗಿ, ಇತ್ತೀಚೆಗೆ ನಮ್ಮ ತಾಲೂಕಲ್ಲಿ ಒಂಥರ ಹೇಳ್ಬೇಕು ಅಂದ್ರೆ ನಾಯಿ ನರಿಗಳೆಲ್ಲ ಬ್ರೋಕರ್ಸ್ ಅವರೆಲ್ಲ ಕೂಡ ನಮ್ಮ ಅಣ್ಣನ ರಾಜಕೀಯ ಬದ್ಧತೆ ಬಗ್ಗೆ ಮತ್ತೆ ಫೈನಾನ್ಷಿಯಲ್ ಸಬ್ಜೆಕ್ಟ್ಸ್ ಬಗ್ಗೆ ಎಲ್ಲ ಮಾತಾಡೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ನಮ್ಮ ಅಣ್ಣನ್ಗೆ ಹೇಳಿದ್ವಿ ನಾವು, ಇಲ್ಲ ನೀವೊಂದು ಪ್ರತಿಕ್ರಿಯೆ ಕೊಡ್ಬೇಕು ಇದ್ರ ಬಗ್ಗೆ ಅಂತ. ಅವ್ರೇನು ಹೇಳಿದ್ರು, ಇಲ್ಲ ನನಗೆ ಕಾಂಗ್ರೆಸ್ ಪಕ್ಷ ಒಂದು ದೊಡ್ಡ ಜವಾಬ್ದಾರಿ ಕೊಟ್ಟಿದೆ, ನಾನು ಈ ಹೇಳಿಕೆಗಳಿಗೆಲ್ಲ ಟೈಮ್ ವೇಸ್ಟ್ ಮಾಡಿಕೊಂಡು ನಾನು ಮಾಡೋಕ್ಕಾಗಲ್ಲ, ನಾನು ಏನಿದ್ರು ನನ್ನ ಪಕ್ಷ ಕಟ್ಟಬೇಕು ಅಂತ ಹೇಳ್ಬಿಟ್ಟು. ಅವ್ರು ಬ್ಲಾಕ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಆದಾಗಿಂದ ನೂರಾರು ಸಭೆಗಳನ್ನು ಮಾಡಿದ್ದಾರೆ, ಇದನ್ನ ಬಿಡುವಿಲ್ಲದಿರ ಮಾಡ್ತಾ ಇದ್ದಾರೆ, ನಮ್ಮ ಮನೆ ಕೆಲಸಗಳು ಬಿಟ್ಟು ಮಾಡ್ತಾ ಇದ್ದಾರೆ. ಅದು ಯಾವ್ದ್ರಲ್ಲಿ ಮಾಡ್ತಾ ಇದ್ದಾರೆ? ನಮ್ಮ ದುಡಿಮೆಯಲ್ಲಿ ಮಾಡ್ತಾ ಇದ್ದಾರೆ, ನಮ್ಮ ದುಡಿಮೆ ನಮ್ಮ ಹಣಕಾಸಿನಲ್ಲಿ ಮಾಡ್ತಾ ಇದ್ದಾರೆ. ಇದೊಂದು ಕಡೆ. ಮತ್ತೆ ನಮ್ಮ ಸುಭಾಷ್ ಗೌಡ್ರು ಹೇಳೋದೇನೆಂದ್ರೆ ಬೆಳಗ್ಗೆ ಒಂದು ಪಕ್ಷ, ಸಾಯಂಕಾಲ ಒಂದು ಪಕ್ಷ ಅಂತ. ಖಂಡಿತವಾಗ್ಲೂ ನಾವು ಕೂಡ ಪ್ರಜಾಪ್ರಭುತ್ವದಲ್ಲಿ ಇದ್ದೀವಿ, ನಾವು ಕೂಡ ಮಾಡಿದ್ದೀವಿ. ಫಾರ್ ಎಕ್ಸಾಂಪಲ್ ಹೇಳಬೇಕು ಅಂದರೆ ಕಳೆದ ಪಾರ್ಲಿಮೆಂಟ್ ಎಲೆಕ್ಷನಲ್ಲಿ ನೀವು ಕೂಡ ಮಾಧ್ಯಮದವರೆಲ್ಲ ಗಮನಿಸಿರ್ತೀರ, ಕಪ್ಪಲಮಡುಗುನಲ್ಲಿ 10,000 ಜನ ಸುಮಾರು ಸೇರಿದ್ದಾಗ ಕಾರ್ಯಕರ್ತರು ನಮ್ಮ ಅಣ್ಣ KH Muniyappa ಪರವಾಗಿ ಮಾತಾಡಿದಾಗ ಇದೇ ಕಾಂಗ್ರೆಸ್ ಪಕ್ಷದ ಯೂತ್ ಕಾಂಗ್ರೆಸ್ ಹುಡುಗರಾದಂಥ ನವೀನು ಸುಮಾರು ಜನ ಅಂತವರು ಗಲಾಟೆ ಮಾಡಿ ಇಲ್ಲ KH ಮುನಿಯಪ್ಪನ ವಿರೋಧವಾಗಿ ಮಾತಾಡಬೇಕು ಅಂದರು. ಆಮೇಲೆ ಇದು ಪ್ರಜಾಪ್ರಭುತ್ವ, ಬಹು ಬಹು ಜನರ ಅಭಿಪ್ರಾಯಕ್ಕೆ ಒಪ್ಪಿಗೆ ಕೊಟ್ಟು ನಮ್ಮ ನಾಯಕರಾದ ಕೊತ್ತೂರು ಮಂಜುನಾಥ್ ಅವರು ಸೇರಿದಂತೆ ಎಲ್ಲರೂ ಕೂಡ KH ಮುನಿಯಪ್ಪನ ವಿರುದ್ಧವಾಗಿ ಎಸ್ ಮುನ್ಸ್ವಾಮಿ ಅವರ ಪರವಾಗಿ ಮಾಡಿದ್ದು ಜಗತ್ ಜಾಹೀರು. ಇದರಲ್ಲಿ ಮುಚ್ಚುಮರೆ ಎಲ್ಲ ಓಪನ್ ಆಗಿ ಮಾಡಿದ್ದು. ಇವ್ರೇನು ಹೇಳ್ಕೊಳ್ತಾರೆ, ನಾವು ಕಾಂಗ್ರೆಸ್ಸು, ನಾವು ಹುಟ್ಟಿದ ಕಾಂಗ್ರೆಸ್ ಅಂತ ಹೇಳ್ಕೊಂಡು ಒಂದು ಸಾರಿ ಕೂಡ 3 ಎಲೆಕ್ಷನ್ನಿಂದ ಕಾಂಗ್ರೆಸ್ ಪಕ್ಷದ ಪರವಾಗಿ ಯಾರು ಕ್ಯಾಂಡಿಡೇಟ್ ಇರ್ತಾರೋ ಅವ್ರ ಪರವಾಗಿ ಓಟ್ ಹಾಕಿಲ್ಲ. ನಾನು ಇದನ್ನ ಪ್ರಮಾಣ ಮಾಡಿ ಇಷ್ಟು ಜನದ ಮುಂದ್ಗಡೆ ಹೇಳ್ತೀನಿ. ಇಲ್ಲ ಅವ್ರು ಬೇಕಾದ್ರೆ ಎಲ್ಲ ದೇವಸ್ಥಾನದಲ್ಲಾದರೂ ಬಂದು ಇದು ಮಾಡಲಿ. ಇದನ್ನು ಬೇಕಾದ್ರೆ ರಾಮ್ ಪ್ರಸಾದ್ ಅಣ್ಣ ಅವರು, ಆ ದೊಡ್ಡವರು, ಹಿರಿಯರು, ಸಭ್ಯರು, ಎಲ್ಲ ರಾಜಕೀಯ ಗೊತ್ತಿರೋರು ಅವರೇ ಅರೇಂಜ್ ಮಾಡಲಿ, ಇಲ್ಲ ಚೌಡೇಶ್ವರಿ ದೇವಸ್ಥಾನದಲ್ಲಿ ಅರೇಂಜ್ ಮಾಡಲಿ, ಇಲ್ಲ ಮುಳಬಾಗಿಲು ಆಂಜನೇಯ ದೇವಸ್ಥಾನದಲ್ಲೇ ಆಗಲಿ, ನಾವು ಪ್ರಮಾಣ ಮಾಡೋಕ್ಕೆ ರೆಡಿ ಇದ್ದೀವಿ. ಇಲ್ಲ ಆತ್ಮ ಪ್ರಮಾಣ ಮಾಡಿದ್ರೆ ನಮ್ಮ ತಪ್ಪಾಯಿತು ಅಂತ ಕ್ಷಮಿಸಿ ಅಂತ ಅವ್ರ ಕಾಲಿಗೆ ನಮಸ್ಕಾರ ಮಾಡ್ಕೊಂಡು ಬರ್ತೀನಿ. ಆಮೇಲೆ ಫೈನಾನ್ಷಿಯಲ್ ವಿಷಯದ ಬಂದಾಗ ನಾನು ಹೇಳ್ತೀನಿ, ಒಂದು ಚಾಲೆಂಜೇ ಮಾಡ್ತೀನಿ. ಸುಭಾಷ್ ಗೌಡ್ರಿಗಂತಲ್ಲ ಇದು, ಯಾರ್ಯಾರು ಮಾತಾಡ್ತಾ ಇದ್ದಾರೋ ತಾಲೂಕಲ್ಲಿ ಅವ್ರಿಗೆಲ್ರಿಗೂ ಚಾಲೆಂಜ್ ಮಾಡ್ತೀನಿ. ನಮ್ಮಣ್ಣ ಮಾಡ್ತಾ ಇರೋದು ನಮ್ಮ ಸ್ವಂತ ದುಡಿಮೆಯಿಂದ. ಇವ್ರಿಗೆ ಯಾರಾದರೂ ತಾಕತ್ತಿದ್ದು ಯಾರೇ ಆಗಲಿ, ತಂದೆ ತಾಯಿ ಆಗಲಿ, ಮಾನ್ಯ ಅಶೋಕ್ ಕೃಷ್ಣಪ್ಪ ಅವ್ರನ್ನಾಗಲಿ, KH Muniyappa ಅವ್ರನ್ನಾಗಲಿ, ನಾಗೇಶ್ ಅವರಾಗಲಿ, ಕೊತ್ತೂರು ಮಂಜು ಅವರಾಗಲಿ, ಆದಿನಾರಾಯಣ ಅವರಾಗಲಿ, ಇವ್ರನ್ನ ಯಾರನ್ನಾದರೂ ಕರ್ಕೊಂಬಂದು ಲಕ್ಷಗಳು ಬೇಡ, ನಮ್ಮ ನೀಲ್ಕಂಠೇಗೌಡರು ನಮ್ಮದು ಸಾವಿರಾರು ರೂಪಾಯಿ ದುರುಪಯೋಗ ಮಾಡಿದ್ದಾರೆ ಅಂತ ಅವರಿಂದ ಒಂದು ಹೇಳಿಕೆ ಕೊಡಿಸಿ ನಿರೂಪಿಸ್ಬಿಟ್ರೆ ಅವ್ರ ಮನೆಯಲ್ಲಿ ನಾವು ಜೀತಕ್ಕಿರೋದಕ್ಕೆ ಕೂಡ ರೆಡಿ ಇದ್ದೀವಿ. ಇದನ್ನು ನಿಮ್ಮ ಮುಂದೆ ಹೇಳ್ತಾ ಇದ್ದೀವಿ. ಯಾರು ಸುಮ್ಮನೆ ದಾಖಲೆಗಳಿಲ್ಲದೆ ದುಡ್ಡು ತಿಂದು ಹಾಕಿದ್ರು, ದುಡ್ಡಿರೋರ್ನ ಕರ್ಕೊಂಡ್ ತಗೊಂಡ್ರು ಅಂತ ಹೇಳ್ಬಿಟ್ಟು ಇದು ಮಾಡ್ತಾರೆ. ಅವರ ನಿಷ್ಠೆ, ಅವರ ಬದ್ಧತೆ, ಅವರ ಪ್ರಾಮಾಣಿಕತೆ ಬಗ್ಗೆ ಗೊತ್ತಿಲ್ಲದೆ ಇರೋರು ಕೂಡ ಇವತ್ತು ಮಾತಾಡೋಕ್ಕೆ ಶುರು ಮಾಡಿದ್ದಾರೆ. ಅದಕ್ಕೋಸ್ಕರ ಇಂಥ ಕಠಿಣ ಶಬ್ದಗಳನ್ನು ನಾನು ಉಪಯೋಗಿಸ್ತಾ ಇದ್ದೀನಿ. ಅದು ತಪ್ಪಾಗಿದ್ರೆ ಕ್ಷಮಿಸಬೇಕು ಅಂತ ಹೇಳ್ಬಿಟ್ಟು ನಿಮ್ಮ ಮುಖಾಂತರ ಹೇಳ್ತಾ ಇದ್ದೀನಿ. ಇಷ್ಟು ಹೇಳಿದ್ರೆ ನಾನು ನನ್ನ ಮಾತು ಮುಗಿಸ್ತೀನಿ. ಇನ್ಯಾರ ನಮ್ಮೂರವ್ರು ಯಾರು ಮಾತಾಡೋಂಗಿದ್ರೆ ಮಾತಾಡ್ಬೋದು.
ಜೈ ಕಾಂಗ್ರೆಸ್, ಜೈ ನೀಲಕಂಠಣ್ಣ.
ಅವ್ರಿಗೆ ನಾನು ನಮಸ್ಕಾರ.
ನಿಮ್ಮ ಹೆಸರು?
ನಮ್ಮ ಹೆಸರು ಬಾಲಕೃಷ್ಣ ಅಂತ, ನಾನು ಇದೇ ಗ್ರಾಮಸ್ಥರು. ನಮ್ಮ ಊರಲ್ಲೇ ಅವರು ಯಾವ್ರನ್ನೂ ಕಾಂಗ್ರೆಸ್ ಬಗ್ಗೆ ಒಂದು ಓಟ್ ಕೇಳಿಲ್ಲ. ನಾವೆಲ್ಲ ಕಷ್ಟಪಟ್ಟು ಓಟ್ ಹಾಕಿದ್ರೆ ನಮ್ಮ ಮೇಲೆ ದೌರ್ಜನ್ಯ ಮಾಡಿ ಅಲ್ಲಿ ಇಲ್ಲಿ ಅದು ಇದು ಅಂತ ಕೇಸ್ಗಳು ಹಾಕು, ಅದು ಇದು ಮಾಡ್ತಾನೆ. ಆಗಲೂ ನಾವು ಸುಮ್ಮನೆ ಇದ್ದೀವಿ, ಎಲ್ರಿಗೂ ಮರ್ಯಾದೆ ಕೊಟ್ಟು ಅವರು ನಮ್ಮ ಮಾವನೇ ಅಂತ. ಆದ್ರೂ ನಮ್ಮೂರಲ್ಲೇ ಒಬ್ಬರನ್ನ ಕೇಳಲ್ಲ ಓಟು, ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕಿ ಅಂತ. ಮತ್ತೆ ಹೇಳ್ತಾರೆ ಇವರೆಲ್ಲ ನಾವೆಲ್ಲ ಕಾಂಗ್ರೆಸ್ ಅವರು, ಇವ್ರು ಹಾಕಿಲ್ಲ ಅವ್ರು ಹಾಕಿದ್ದಾರೆ, ಇವ್ರು ಕಾಂಗ್ರೆಸ್ ಅವರಲ್ಲ ನಾವು ಕಾಂಗ್ರೆಸ್ ಅವರು ಅಂತ ಇದ್ದಾರೆ. ಯಾರನ್ನಾದ್ರೂ ಇದ್ರಲ್ಲಿ ಇರೋರ್ನ ಒಬ್ಬರನ್ನ ಓಟ್ ಕೇಳಿದ್ರೆ ಕೇಳಿ ಬೇಕಾದ್ರೆ. ಅವರೆಲ್ಲ ದಳಗಳಿಗೆ ಸಹಾಯ ಮಾಡೋದು, ಅವ್ರನ್ನ ಕರ್ಕೊಂಡ್ಬಂದು ತೋರಿಸ್ಬಿಡೋದು, ನಾವೆಲ್ಲ ಕಾಂಗ್ರೆಸ್ದವರು ಅಂತ. ಇಲ್ಲಿರೋರು ನಿಷ್ಠಾವಂತ ಕಾಂಗ್ರೆಸ್ ಕರ್ತರು, ಇವ್ರ ಮೇಲೆ ಯಾರು ಏನು ಇದು ಮಾಡೋಕ್ಕಾಗಲ್ಲ. ಬೇಕಾದ್ರೆ ಅವ್ರನ್ನು ಮಾತಾಡೋಕ್ಕೆ ಕೇಳಿ, ಏನಂತ ಇವರೆಲ್ಲ ಕಾಂಗ್ರೆಸ್ ಅವರ ಬೇಡ, ಯಾರ ಬೇರೆ ಪಕ್ಷಕ್ಕೆ ಹಾಕಿದ್ದಾರೆ ಓಟು ಅಂತ. ನಾವೆಲ್ಲ ಕಷ್ಟಪಟ್ಟು ಅಲ್ಲ, ನಾವು ಕಷ್ಟಪಟ್ಟು ಓಟ್ ಹಾಕ್ತಾ ಇದ್ದೀವಿ ಕಾಂಗ್ರೆಸ್ ಪಕ್ಷ ಕಟ್ಟಕ್ಕೆ.
ಓಟ್ ಹಾಕೋದು ಎಲ್ಲ ಗೊತ್ತಾಗಲ್ಲ ಅಲ್ಲ, ಓಟ್ ಹಾಕೋದು ಗುಪ್ತವಾಗಿ ಗೊತ್ತಾಗಲ್ಲ.
ನೀವೇ ಇದ್ರಿ ಸಾಕ್ಷಿಯಾಗಿ.
ಹಾ,
ಬಂದವರು ಯಾರಾದ್ರೂ ಮಾತಾಡ್ತಾರೆ, ಡೈರೆಕ್ಟ್ ಓಟ್ ಹಾಕಿದ್ರು ಬೂತಲ್ಲಿರೋ ಜೆಡಿಎಸ್ ಕರ್ಕೊಂಡ್ಬಂದು ಅವ್ರ ಜೊತೆಯಲ್ಲಿ ಒಂದು ಪೋಸ್ಟ್
ನಮ್ಮನ್ನ ಯಾರನ್ನಾದ್ರೂ ಒಬ್ಬರನ್ನ ಕರ್ಸಿದ್ರ? ಯಾರನ್ನೂ ಕರ್ಸಿಲ್ಲ.
ಅಲ್ಲ, ಅವ್ರು ಹಿಂದ್ಗಡೆ ಬಂದಿದ್ದಾರೆ ಓಟ್.
ಕೊಟ್ಟು ನಿಮ್ಗೆ ಇದು ಮಾಡ್ತಾರೆ.
ಅಲ್ಲ ಅಲ್ಲ, ಅವ್ರ ಜನಾಂಗದವರೆಲ್ಲ ದಳಕ್ಕೆ ಸಹಾಯ ಮಾಡೋದು, ದಳದವ್ರಿಗೆ ಓಟ್ ಹಾಕ್ಸೋದು.
ಕಾಂಗ್ರೆಸ್ ಓಟ್ ಹಾಕಿದ್ರು ಅಲ್ಲಿ ಕಾರ್ಯಕರ್ತರು.
ನಾವು ಕಾಂಗ್ರೆಸ್ ಅವರು, ನಾವು ಓಟ್ ಹಾಕಿ ನಮ್ಮ ಪ್ರಯೋಜನ ಇಲ್ಲ. ಊರಲ್ಲಿ ಹೇಳ್ಕೊಳ್ಳೋದು, ಅವರೆಲ್ಲ ಅವ್ರಿಗೆ ಹಾಕ್ಬಿಟ್ರು, ನಾವು ಕಷ್ಟಪಟ್ಟಿದ್ದಕ್ಕೆ ಇಷ್ಟು ಬಂತು, ಇಲ್ದಿದ್ರೆ ಅದು ಬರ್ತಾ ಇಲ್ಲ.
ಅವ್ರದ್ದು ಒಂದು ಓಟ್ ಇಲ್ಲ. ನಾವು 3-4 ಎಲೆಕ್ಷನಲ್ಲಿ ನಾವು ಹಾಕ್ತಾ ಇದ್ದೀವಿ, ನಾವು ಹಿಂಗೆ ಹಿಂದೆನೇ ಬಿಡ್ತಾ ಇದ್ದೀವಿ, ಅವ್ರು ಮಾತ್ರ ಮುಂದೆ ಹೋಗ್ತಾ ಇದ್ದಾರೆ. ಏನೋ ನಮ್ಮನ್ನೆಲ್ಲ ಹಿಂದಕ್ಕೆ ತಳ್ಳಿಬಿಟ್ಟು ಅವ್ರು ಮುಂದೆ ಹೋಗೋದು. ಆಗಲೂ ನಾವು ಸಹಿಸ್ಕೊಂಡಿದ್ದೀವಿ. ಬೇಕಾದ್ರೆ ನಮ್ಮೂರವರೇ ಯಾರಾದರೂ ಇರಲಿ, ಮುಂದಕ್ಕೆ ಹೋಗಲಿ, ನಮ್ಮ ಮಾವನೇ ಅವರು ಅಂತ ಹೇಳ್ಬಿಟ್ಟು ನಾವೆಲ್ಲ ಇದು ಮಾಡ್ತಾ ಇಂಥ ಮಾತುಗಳು ಹೇಳ್ದೆ ಅವ್ರು ಒಳ್ಳೇದಕ್ಕೆ ಮಾಡಬೇಕು ಅಂತ ನಾನು ಅವ್ರ ಸಮಸ್ಯೆ ಕೇಳ್ಕೊಳ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ಏನು 26ನೇ ತಾರೀಕು ನಡೆದಂಥ ಶುಕ್ರವಾರ ಲೋಕಸಭೆ ಚುನಾವಣೆಯಲ್ಲಿ ಮೇಲಾಗಾಣಿ ಗ್ರಾಮದಲ್ಲಿ 840 ಮತದಾರರು ಇದ್ದು 86% ನಡೆದಿರುತ್ತೆ. ಅದರಲ್ಲಿ ಮಹಿಳೆಯರೇ ಜಾಸ್ತಿ ಇರುತ್ತೆ. ಅವರಿಗೆ ಧನ್ಯವಾದ ಹೇಳೋಕ್ಕೆ ನಾನು ಫಸ್ಟು ಶುಭಾಶಯ ಹೇಳ್ತೇನೆ. ಅದೇ ರೀತಿಯಾಗಿ ನಮ್ಮ ಅಣ್ಣ ತಮ್ಮಂದಿರಿಗೂ ನಮ್ಮ ಮಾವಂದಿರಿಗೂ ಹೇಳೋಕ್ಕೂ ಶುಭಾಶಯನ ಹೇಳೋಕ್ಕೆ ಬಯಸ್ತೇನೆ. ಮೊದಲನೇದಾಗಿ ಒಂದು ಮಾತು ಹೇಳೋಕ್ಕೆ ನಾನು ಇಷ್ಟಪಡ್ತೇನೆ. ಮೇಲಾಗಾಣಿ ನಮ್ಮ ಗೌಡ್ರಾದ ಸುಭಾಷ್ ಗೌಡರು ಮೂಲ ಕಾಂಗ್ರೆಸ್ಸು, ಮೂಲ ಕಾಂಗ್ರೆಸ್ ಎಲ್ಲಿ ಸ್ವಾಮಿ? ಮೂಲ ಕಾಂಗ್ರೆಸ್ಸು ಮೊನ್ನೆ ನಡೆದಂಥ ವಿಧಾನಸಭೆಯಲ್ಲಿ ಎಲ್ಲಿದ್ದೀರಾ ಸ್ವಾಮಿ? ನಿನ್ನೆಲ್ಲ ಮೊನ್ನೆ ನಡೆದ ಲೋಕಸಭೆಯಲ್ಲಿ ಎಲ್ಲಿದ್ದೀರಾ ಸ್ವಾಮಿ? ನಾನು ಮೂಲ ಕಾಂಗ್ರೆಸ್ಸು ಎಲ್ಲಿ ಸ್ವಾಮಿ ನಿಮ್ಮ ಮೂಲ ಕಾಂಗ್ರೆಸ್ಸು? ನಿಮ್ಮ ಮನೆಯಿಂದ ಒಂದು ಓಟ್ ಬಂದಿದೆಯಾ ಹೇಳಿ? ನಡೀರಿ, ಸತ್ಯ ಮಾಡೋಣ. ನಿಮ್ಮ ದೇವರು ಇದಾರಲ್ಲ ವೆಂಕಟರಮಣ ಸ್ವಾಮಿ, ಅಲ್ಲಿ ನಾನು ಬರ್ತೀನಿ, ನಡೀರಿ ಮಾಡೋಣ. ನೀವು ಊರು ಗೌಡು ಅಂತ ಹೆಂಗಿರ್ಬೇಕು? ಎಲ್ಲನೂ ಒಂದು ಇಟ್ಕೋಬೇಕು, ಹದ್ದು ಬಸ್ಸಲ್ಲಿ ಇಟ್ಕೋಬೇಕು, ಎಲ್ಲ ನಮ್ಮದು ಅಂತ ಮಾಡ್ಬೇಕು. ನೀವೇ ರಾಜಕೀಯ ಮಾಡ್ದೆ ಹೆಂಗೆ ಊರಲ್ಲಿ? ದೊಡ್ಡವರು ಏನೇನು ಕನ್ನದೆ ಊರಲ್ಲಿ ಏನಕ್ಕೆ ಮಾಡಿರೋದು ನಾವು ಗೌಡ್ರು ಅಂತ? ಬೆಳಗ್ಗೆ ಒಂದು ಪಾರ್ಟಿ, ನೈಟ್ ಒಂದು ಪಾರ್ಟಿ, ಇದೆಲ್ಲ ಮಾಡಿದ್ರೆ ಸರಿ ಇಲ್ಲ. ಹೊಂದಾಣಿಕೆ ಮಾಡಿ ಹೋಗ್ಬೇಕು ಅಂತ ಈ ಮೂಲಕ ನಿಮಗೆ ಹೇಳೋದು.
ಎಲ್ಲ ಮತದ ಬಾಂಧವರಿಗೂ, ಎಲ್ಲ ಅಣ್ಣ ತಮ್ಮಂದ್ರಿಗೂ, ಅಕ್ಕ ತಂಗಿಯರಿಗೂ, ತಾಯಂದ್ರಿಗೂ ನಮಸ್ಕಾರ. ಮತ ಬಾಂಧವರು ನಮಗೆ ತುಂಬಾ ಹೆಲ್ಪ್ ಮಾಡಿದ್ದಾರೆ, ಬಟ್ ನಾವು ಕೇಳಿಲ್ಲ ಅಂದ್ರೂ ಆಗಿದೆ. ಸತೀಶ್ ಮೇಲಾಗಾಣಿ, ಕುಪ್ಪಾಡಿ ಸತೀಶ್ ಮೇಲಾಗಾಣಿ, ಆಯ್ತಾ? ಇನ್ನೊಂದು ಏನ್ ಗೊತ್ತಾ, ಸುಭಾಷ್ ಗೌಡ್ರು ನಮ್ಮ ಮಾವ ಇರ್ಬೋದು, ಸುಭಾಷ್ ಗೌಡ್ರು ನಮ್ಮ ಮಾವ ಇರ್ಬೋದು, ಬಟ್ ಏನೋ ನಮ್ಮ ಹತ್ರ ಬಂದು ಮಾತಾಡಿದ್ರೆ ಆ ತುಂಬಾ ಬೆಲೆ ಇತ್ತು, ತುಂಬಾ ಬೆಲೆ ಇತ್ತು. ಆಯಪ್ಪ ಏನ್ ಮಾಡಿದ್ರು, ನಮ್ಮನ್ನ ಕಾಂಟ್ಯಾಕ್ಟ್ ಇಲ್ಲ, ಏನಿಲ್ಲ, ಯಾವುದೇ ಕ್ಯಾರೆ ಕೆಂಪಕ್ಕ ಅಂತ ತೆಲುಗಲ್ಲೇ, ಕನ್ನಡ ಅಷ್ಟು ಬರಲ್ಲ ನಿಮಗೆ, ಕ್ಯಾರೆ ಕೆಂಪಕ್ಕ ಅಂತ ಮಾತಾಡಿದ್ರು. ನಾವು ಮೊದಲು ಮಾಡಿದ್ ಬೇಡ. ಈ ಸಲ ಕುಪ್ಪಾಡಿ ಕುಟುಂಬದಿಂದ 70ಕ್ಕೆ 70 ಬಂದಿದೆ. ಪುಟ್ಟಣ್ಣ ಬೊಬ್ಬಿರೋ ಚಪ್ಪಾಳೆ, 70ಕ್ಕೆ 70 ಬಂದಿದೆ. ಕುಪ್ಪಾಡಿ ಕುಟುಂಬದಿಂದ 70ಕ್ಕೆ 70 ರೈಟ್ ಮಾಡಿದ್ವಿ. ಬಂದು ಕೇಳ್ತಾರೆ ಪ್ರತಿಯೊಬ್ರು, ಅನ್ನ ಇಲ್ಲ ಅಂದ್ರೆ ಊಟ ಬೇಕು ಅಂತ ಕೇಳ್ತಾರೆ. ಇಲ್ಲಪ್ಪ ಊಟ ಬೇಕು ಅಂತ. ಆತನ ಬಂದು ಏನಾದ್ರು ಹಾಕು ಅಂತ ಹೇಳಿದ್ರೆ ಇನ್ನೂ ನಾವು ಹೆಲ್ಪ್ ಮಾಡ್ತೇವೆ. ಯಾವ ಪಾರ್ಟಿ ಆಗಲಿ ನಮ್ಗೆ ಬೇಕಾಗಿಲ್ಲ, ಹೆಲ್ಪ್ ಅಂತ ಬರ್ಬೇಕಾಗಿತ್ತು. ಕ್ಯಾರೆ ಕೆಂಪಕ್ಕ ಅಂತ ಆತನಿದ್ದ, ಎಲ್ಲೋ ಇದ್ದ, ಬಂದ ಹೋದಷ್ಟೇ. ಬೂತಲ್ಲಿ ನಾವ್ ಏಜೆಂಟು, ನಾವು ಎಲ್ಲ ಮಾಡಿದ್ವಿ, ಆತನ ಬಂದ ಹೋದಷ್ಟೇ. ನೀವು ನಿಮ್ಗೆ ಗೊತ್ತಿರುತ್ತೆ ಆ ಥರ.
ಆಯಿತಾ? ದಯವಿಟ್ಟು ಆಯ್ತು ಸ್ವಲ್ಪ ತಿಳ್ಕೊಂಡು ಊರಲ್ಲಿ ಇರಬೇಕು ಅಂದರೆ ಮುಳಬಾಗಿಲು, ನಾವು ಕೂಡ ಮುಳಬಾಗಿಲು ಮನೆ ಮಾಡಿದ್ದೀವಿ, ಆಯಿತಾ? ಆತನ ಇರಬೇಕು ಅಂದರೆ ಮೇಲಾಗಣಿ ನಮ್ಮದು ಅಂತ ಬೂತ್ ವೈಸ್ ಕೊಟ್ಟಿರೋದು, ಬೂತಲ್ಲಿ ಮಾಡಬೇಕು, ಬೇರೆ ಕಡೆ ಮಾಡೋದಲ್ಲ. ನಾನು ಕೂಡ ಈಗ ಆನೇಕಲ್ಲು, ತುಮಕೂರು ನಮ್ಮ ಫ್ರೆಂಡ್ಸ್ ಇದ್ದಾರೆ, ಅಲ್ಲಿ ಹೋಗಿ ಮಾಡ್ಬೋದಾಗಿತ್ತು. ನಮ್ಮ ಸರ್ವಜ್ಞಾನ ಹೇಳಿದ್ರು ಬೂತ್ ವೈಸ್ ಮಾಡೋ ಅಂತ, ನಾವು ಬೂತ್ ವೈಸೇ ಮಾಡ್ತಾ ಇರೋದು. ಆದ್ರಿಂದ ದಯವಿಟ್ಟು ಸುಭಾಷ್ ಗೌಡ ಆಗಲಿ ಇನ್ನೊಬ್ರು ಬೇರೆಯವ್ರಾಗಲಿ 70-70 ಕುಪ್ಪಾಡಿ ಕುಟುಂಬದಿಂದ.
ನಮಸ್ಕಾರ ಎಲ್ಲರಿಗೂ. ನನ್ನ ಪ್ರೀತಿಯ ಮತಬಾಂಧವರೇ, ತಮ್ಮಲ್ಲೇ ಬೇಡಿಕೊಳ್ಳುವುದೇನೆಂದರೆ, ನಮ್ಮ ಮತಬಾಂಧವರೆಲ್ಲರೂ ನಮ್ಮ ಮೇಲಾಗಾಣಿ ಗ್ರಾಮದಲ್ಲಿ ನಮ್ಮ ಬೂತಲ್ಲಿ ನಮ್ಮ ಹಿಂದೆ ಇರುವ ನಮ್ಮ ಎಲ್ಲ ಮುಖಂಡರು ಮತ್ತು ಕಾರ್ಯಕರ್ತರು ಕಷ್ಟಪಟ್ಟು ಓಟ್ ಹಾಕಿಸ್ಕೊಂಡು ಬಂದಿದ್ದಾರೆ. ಆದರೆ ನಮ್ಮ ಸುಭಾಷ್ ಚಂದ್ರಗೌಡರು ಒಂದು ಓಟ್ ಅವ್ರದ್ದು ಮಾತ್ರ ಹಾಕ್ಕೊಂಡು ಅವ್ರ ಮನೆಯಲ್ಲಿ ಎಲ್ಲರನ್ನು JDSಗೆ ಅವ್ರ ಅಣ್ಣ ತಮ್ಮಂದಿರನ್ನು ಚಾಪೆ ಮೇಲೆ ಕೂರಿಸ್ಕೊಂಡು ಹಣವನ್ನು ಅವ್ರ ತಮ್ಮಂದಿರಿಗೆ ಕೊಟ್ಟುಬಿಟ್ಟು JDSಗೆ ನೀವು ಓಟ್ ಹಾಕ್ಸಿ ಅಂತ ಕಾರಲ್ಲಿ ಬಂದು ಅವರು ಕ್ಯಾನ್ವಾಸ್ ಮಾಡಿಬಿಟ್ಟು ನಮ್ಮ ಮುಂದ್ಗಡೆನೆ ಹೋದರು. ನಾವು ಕಷ್ಟಪಟ್ಟು ನಾವು 4 ಎಲೆಕ್ಷನ್ನಲ್ಲಿ ಎಷ್ಟು ಕಷ್ಟವನ್ನು ಅನುಭವಿಸಿದ್ದೀವೋ ನಮಗೆ ಗೊತ್ತು, ದೇವರಿಗೆ ಗೊತ್ತು, ನಮಗೆ ಗೊತ್ತು. ನಾವು 100% ನಾವು ಇಲ್ಲಿ ಕಷ್ಟಪಟ್ಟು ಓಟ್ ಹಾಕ್ಸ್ತೀವಿ, 100% ಕೆಲಸ ಮಾಡ್ತೀವಿ. ನಾವು ಸುಮಿತ್ರಾ ಹನುಮಪ್ಪ ಅನ್ನೋರು, ನಾವು MNS ಪಂಚಾಯತಿಯಲ್ಲಿ ಅಧ್ಯಕ್ಷರಾಗಿದ್ದೀವಿ. ಅಧ್ಯಕ್ಷರಾದರೂ ನಮ್ಮೂರಲ್ಲಿ ಯಾವುದೇ ಕುಂದುಕೊರತೆಗಳಿಲ್ಲದೆ, ಗಲಾಟೆಗಳಿಲ್ಲದೆ, ಪೊಲೀಸ್ ಸ್ಟೇಷನ್ನಲ್ಲಿ ಯಾವುದೇ ಕೇಸ್ ಇಲ್ಲ 3 ವರ್ಷದಿಂದ. ಆ 3 ವರ್ಷದ ಹಿಂದೆ ನೋಡ್ಕೊಳ್ಳಿ ಹೋಗಿ ನಮ್ಮ ಪೊಲೀಸ್ ಸ್ಟೇಷನ್ನಲ್ಲಿ ಎಷ್ಟು ಕೇಸುಗಳಿದಾವೋ, ಎಷ್ಟು ಕೇಸ್ ಮೂವ್ ಮಾಡಿಸಿದಾನೋ ಈ ಸುಭಾಷ್ ಗೌಡ ಮಾಡಿಸಿರುವಂಥ ಕೇಸುಗಳು. ನಾವು ಒಂದು ರಾಜ್ಯ ಮಾಡಲ್ಲ, ಕೇಸುಗಳು ಹಾಕ್ಸೋದು, ತಗಲ್ಸೋದು, ಅವ್ರ ಮನೆಗಳು ಬಿಟ್ಟು ಊರು ಬಿಟ್ಟಿದ್ದಾರೆ. 2 ಮನೆಗಳು, 2 ಮನೆಯವರು ಊರು ಬಿಟ್ಟು ಹೋಗಿದ್ದಾರೆ. ಅಷ್ಟ ಕಷ್ಟಗಳನ್ನು ಕೊಟ್ಟಂತ ನಮ್ಮ ಸುಭಾಷ್ ಗೌಡರು ಇಲ್ಲಿಂದ ತಿಳ್ಕೊಂಡು ನಮ್ಮೂರಲ್ಲಿ ಈ ಕಷ್ಟಗಳನ್ನು ಕೊಡದೆ ಅವರು ಹುಷಾರಾಗಿ ನೋಡ್ಕೋಬೇಕಂತ ತಮ್ಮಲ್ಲಿ ಬೇಡ್ಕೊಳ್ಳುತ್ತಾ ನನ್ನ 3 ಮಾತುಗಳನ್ನು ಮುಗಿಸ್ತೇನೆ.